ನಮಸ್ಕಾರ.
ನಮಸ್ಕಾರ.
ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ನಿಮಗೂ ಅಷ್ಟೇ ಶುಭಾಶಯಗಳು.
ಮತ್ತೆ ನೀವು ಇಲ್ಲಿ ಶ್ರೀಮತಿ ಯೋಗ ಕ್ಲಾಸ್ಗೆ ಎಷ್ಟು ದಿವಸದಿಂದ ಬರ್ತಾ ಇದ್ದೀರಾ?
ನಾನು ಒಂದು ವರ್ಷದ ಮೇಲಾಯಿತು ಬಂದು. ಚೆನ್ನಾಗಿ ಹೇಳ್ಕೊಡ್ತಾರೆಲ್ಲ.
ಹ್ಮ್.
ಅಂದರೆ ಮಾಡಿದಾಗ ನಮಗೊಂಥರ ಮನಸ್ಸು ಚೆನ್ನಾಗಿರುತ್ತೆ. ಯೋಗ ಮಾಡೋದ್ರಿಂದ ಕೈ ಕಾಲು ಎಲ್ಲ ಗಟ್ಟಿ ಅನಿಸುತ್ತೆ, ಒಂಥರ ತುಂಬ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿ ನೋಡ್ಕೋತಾರೆ ಎಲ್ಲರನ್ನು.
ನಿಮ್ಮ ಪರಿಚಯ ಆಗಲಿಲ್ಲ.
ನನ್ನ ಹೆಸರು ಗೀತಾ ಕಣ್ಕರ್ ಅಂತ, ಸರಸ್ವತಿಪುರಂ.
ನಿಮ್ಮ ಪರಿಚಯ ಹೇಳಿ.
ನನ್ನ ಹೆಸರು ವೀಣಾ ಅಂತ. ನಾನು ಕುವೆಂಪು ನಗರದಿಂದ ಬರ್ತಾ ಇದ್ದೀನಿ. 3 ತಿಂಗಳಾಯಿತು ನಾನು ಇಲ್ಲಿ ಸೇರಿಕೊಂಡು. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಮೇಡಮೇ ಒಂದು ಇನ್ಸ್ಪಿರೇಷನ್ ನಮಗೆ. ಅವ್ರು ಕೊಡೋ ಟಿಪ್ಸು, ಆಯುರ್ವೇದಿಕ್ ಟಿಪ್ಸು ಎಲ್ಲ ತುಂಬ ಹೆಲ್ಪ್ ಆಗಿದೆ. ತುಂಬ ಚೆನ್ನಾಗಿ ಅನಿಸ್ತಾ ಇದೆ.
ಧನ್ಯವಾದ. ನಿಮ್ಮ ಪರಿಚಯ ಜೊತೆಗೆ ಯಾಕೆ ಮಹಿಳೆಯರು ಯೋಗ ಈ ಥರ ಪ್ರಾಣಾಯಾಮಕ್ಕೆ ಬರಬೇಕು ಅನ್ನೋದ್ರ ಬಗ್ಗೆ ಹೇಳಿ.
ನಮಸ್ಕಾರ, ನನ್ನ ಹೆಸರು ಸರ್ವಮಂಗಳ ಅಂತ. ನಾನು ಸರಸ್ವತಿಪುರಂ ಮೈಸೂರಿನಲ್ಲಿದ್ದೀನಿ. ಮಹಿಳೆಯರು ಯೋಗ ಯಾಕೆ ಮಾಡಬೇಕು ಅಂದರೆ, ಅವ್ರಿಗೆ ತುಂಬ ಕೆಲಸ ಇರುತ್ತೆ, ಒತ್ತಡ ಇರುತ್ತೆ. ಹಾಗಾಗಿ ಅವರು ಯೋಗ ಮಾಡಿದ್ರೆ ದಿನವಿಡೀ ಅವರು ಉತ್ಸಾಹದಿಂದ ಇರ್ತಾರೆ. ಅದೇ ನೀವು ಜಿಮ್ಗೆ ಹೋಗಿ, ಜಿಮ್ಗೆ ಹೋದರೆ ಜಾಸ್ತಿ ತಿನ್ನಬೇಕು ಅನಿಸುತ್ತೆ, ತುಂಬ ಸುಸ್ತಾಗತ್ತೆ. ಆದರೆ ಯೋಗಾಗೂ ಜಿಮ್ಗೂ ಏನು ವ್ಯತ್ಯಾಸ ಅಂದರೆ, ಯೋಗ ಮಾಡಿದ್ರೆ ಇಡೀ ದಿನ ನಾವು ಉತ್ಸಾಹದಿಂದ, ಚಿಲುಮೆಯಿಂದ, ಉತ್ಸಾಹದಿಂದ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೋದು. ಜಿಮ್ಗೆ ಹೋಗ್ಬಿಟ್ರೆ ಸುಸ್ತಾಗುತ್ತೆ, ತುಂಬ ತಿಂದ್ಬಿಡ್ತೀವಿ. ಜಿಮ್ ಬಿಟ್ಟರೆ ತುಂಬ ದಪ್ಪ ಆಗ್ಬಿಡ್ತೀವಿ. ಆದರೆ ಯೋಗ ಬಿಟ್ಟರೆ ಹಾಗೇನಾಗೋದಿಲ್ಲ. ಆದರೆ ಯೋಗ ಮಾತ್ರ ತುಂಬ ಉಪಯೋಗ ಆಗುತ್ತೆ ಹೆಣ್ಮಕ್ಳಿಗೆ. ಪ್ರಾಣಾಯಾಮದಿಂದ ಇರ್ಬೋದು, ನೀವು ಜಾಸ್ತಿ ಕೆಲಸ ಮಾಡಿದ್ರು ಸುಸ್ತಾಗೋದಿಲ್ಲ. ಹಾಗಾಗಿ ಬೆಳಗಿಂದ ರಾತ್ರಿವರೆಗೂ ಮಕ್ಕಳ ಜೊತೆ, ಗಂಡನ ಜೊತೆ, ಸಂಸಾರ, ಒತ್ತಡ ಎಲ್ಲನೂ ನಿಭಾಯಿಸ್ಬೋದು.
ನೀವು ಎಷ್ಟು ದಿವಸದಿಂದ ಯೋಗ ಶ್ರೀಮತಿ ಯೋಗ ಕೇಂದ್ರಕ್ಕೆ ಬರ್ತಾ ಇದ್ದೀರಾ? ನಿಮ್ಗೆ ಏನೇನು ಉಪಯೋಗ ಅನ್ನಿಸ್ತು?
5 ವರ್ಷದಿಂದ ಬರ್ತಾಯಿದ್ದೀನಿ. ಮೊದಲು ವೆಯ್ಟ್ ಕಡಿಮೆ ಆಯಿತು, ಸೆಕೆಂಡು ಶುಗರ್ ಕಡಿಮೆ ಆಯಿತು. ಮತ್ತು ಮೈಕೈ ಎಲ್ಲ ಈಗ ಎಷ್ಟೊತ್ತು ಅಂದರೆ ಎಷ್ಟೊತ್ತು ಬೇಕಾದ್ರೂ ಕೆಲಸ ಮಾಡ್ತೀನಿ ಹುರುಪಿನಿಂದ.
ಕವರ್ ಕೊಡಿ.
ಮತ್ತು ಡಯೆಟ್ ಎಲ್ಲ ಹೇಳ್ಕೊಟ್ರು. ಏನಾದರೂ ಆಗಲಿ ಹೆಲ್ತ್ ಮೇಂಟೈನ್ ಆಗಲೇಬೇಕು ಅನ್ನೋ ಥರ ಹಠ ಹಿಡಿದು ಎಲ್ಲ ಹೇಳ್ಕೊಡ್ತಾರೆ. ಅದೇ ಥರ ನಾವು ಮಾಡೇ ಮಾಡಬೇಕು ಅನ್ನೋ ಥರ ಇನ್ಸಿಸ್ಟ್ ಮಾಡ್ತಾರೆ. ಹಾಗಾಗಿ ನಮಗಿದು ತುಂಬಾ ಬೆನಿಫಿಟ್ ಆಗುತ್ತೆ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಹುರುಪಾಗಿರೋದಕ್ಕೆ ಏನೇನು ಮಾಡಬೇಕು, ಹೇಗೆ ಔಷಧಿ, ಇದು ಜ್ಯೂಸು, ತರಕಾರಿ, ಹಣ್ಣು ಎಲ್ಲ ತೊಗೊಳ್ಬೇಕು ಅಂತ ಹೇಳ್ಕೊಡ್ತಾರೆ. ಅದನ್ನೆಲ್ಲ ನಾವು ಕರೆಕ್ಟಾಗಿ ಅವ್ರು ಹೇಳ್ಕೊಟ್ಟಂಗೆ ಮಾಡಿದ್ರೆ ನಮ್ಮಂಥ ಆರೋಗ್ಯ ಭಾಗ್ಯ ಇರೋರು ಯಾರೂ ಇಲ್ಲ ಅಂತ ಅಂದ್ಕೊಳ್ಬೋದು. ಆ ಥರ ಹೇಳ್ತಾರೆ.
ಈಗ ನೀವು ಶ್ರೀಮತಿ ಯೋಗ ಕೇಂದ್ರಕ್ಕೆ ಬರ್ತಾ ಇದ್ದೀರಾ, ನಿಮ್ಮ ಪರಿಚಯ ಹೇಳ್ಬಿಟ್ಟು ಅವ್ರು ಕೊಡುವಂಥ ಮನೆ ಮದ್ದು ಟಿಪ್ಸ್ ನಿಮ್ಗೆ ಹೆಂಗೆ ಹೆಲ್ಪ್ ಆಗಿದೆ ಅಂತ ಹೇಳಿ.
ನಾನು ಗಾಯತ್ರಿ ಭಾಸ್ಕರ್ ಅಂತ, ಸರಸ್ವತಿಪುರಂ. ನಾನು ಇವಾಗ ರೀಸೆಂಟಾಗಿ ಜಾಯ್ನ್ ಆಗಿದ್ದು. ಚಿಕ್ಕದ್ರಲ್ಲಿ ಯೋಗ ಮಾಡ್ತಾ ಇದ್ದೆ, ಮಧ್ಯದಲ್ಲಿ ಕಾರಣಾಂತರಗಳಿಂದ ಬಿಟ್ಟು ವೆಯ್ಟ್ ಇನ್ಕ್ರೀಸ್ ಆಗಿತ್ತು. ಹಾಗಾಗಿ ಮೇಡಮ್ ಹೆಸರು ಗೊತ್ತಾಗ್ಬಿಟ್ಟು ನಮ್ಮ ಅಕ್ಕ ಅವರಿಂದ ಇಲ್ಲಿ ಬರ್ತಾ ಇದ್ದೀನಿ. ಸ್ವಲ್ಪ ವೆಜಿಟೇಬಲ್ ಸೂಪ್ಸು ಅದೆಲ್ಲ ಹೇಳ್ಕೊಡ್ತಾ ಇದ್ದಾರೆ. ಮತ್ತು ಬೇರೆ ಥರ ಮನೆ ಮದ್ದು, ನೀರೆಲ್ಲ ಯಾವ ಥರ ಫ್ಲೇವರ್ಡ್ ವಾಟರ್ ಹೆಂಗೆ ಮಾಡ್ಕೊಂಡು ಕುಡಿಬೇಕು ಅದೆಲ್ಲ ಹೇಳ್ಕೊಡ್ತಾ ಇದ್ದಾರೆ. ಸಮ್ಮರ್ಗೆ ಯೂಸ್ ಆಗೋ ಥರ. ಮೈಯೂ ಹಗುರ ಆಗಿದೆ. ಈಗ ಒಂದು ವೀಕ್ ಆಯಿತು, ಎಷ್ಟು ಪರವಾಗಿಲ್ಲ, ಹಗುರ ಆಗಿದೆ. ವೆಯ್ಟ್ ಲಾಸ್ ಇನ್ನೂ ಆಗಬೇಕು, ಮಾಡ್ತೀನಿ, ಮಾಡಬೇಕು ಅಂದ್ಕೊಂಡು ಡೆಡಿಕೇಟೆಡ್ ಆಗಿ ಬಂದಿದ್ದೀನಿ. ನನಗೆ ಈ ಥರ ಸ್ವಲ್ಪ ಮನೆ ಒಳಗಡೆ ಹೇಳ್ಕೊಟ್ಟು ಇಂಡಿವಿಜುವಲ್ ಆಗಿ ಕೇರ್ ತೊಗೊಂಡು ಹೇಳ್ಕೊಡ್ತಾರೆ ಮ್ಯಾಮ್. ಬೇರೆ ಕಡೆ ಎಲ್ಲ ಒಂಥರ ಸಂತೆ ಥರ ಒಂಥರ ಎಲ್ಲ ಮಾಡ್ತಾ ಇರ್ತಾರೆ, ಮಾಡೋರು ಆಗೋದಂತ ಮಾಡ್ತಾರೆ ಕೈಲಾದವರು. ನಮ್ಮಂಥವ್ರು ಅರ್ಧಂಬರ್ಧ ಮಾಡ್ಬಿಟ್ಟು ಹಾಗೆ ಹೊರ್ಟೋಗ್ಬಿಡ್ತೀವಿ. ಇವರು ನಿಮ್ಗೆ ಆಗ್ತಾ ಇದೆ, ಕರೆಕ್ಟ್ ಮೆಥಡಲ್ಲಿ ಮಾಡ್ತಾ ಇದ್ದೀರಾ, ಈಗ ಮಾಡಿ, ಬ್ರೀದಿಂಗ್ ಹೀಗಿರಬೇಕು, ಆಗಿರ್ಬೇಕು, ಕರೆಕ್ಟಾಗಿ ಹೇಳ್ಕೊಡ್ತಾರೆ. ಅದು ಬ್ರೀದಿಂಗ್ ಇದನ್ನೆಲ್ಲ ಟೆಕ್ನಿಕ್ಸ್ ಎಲ್ಲ ಹಂಗಾಗಿ ತುಂಬ ಕಪಾಲಭಾತಿ ಮತ್ತು ಅನುಲೋಮ್ ವಿಲೋಮ ಇದೆಲ್ಲ ತುಂಬ ಚೆನ್ನಾಗಿ ತಿಳ್ಕೊತಾ ಇದ್ದೀವಿ. ಭ್ರಾಮರಿ ಅದೆಲ್ಲ ಫುಲ್ಲು ತುಂಬ ಚೆನ್ನಾಗಿ ಕಲ್ತ್ಕೊತಾ ಇದ್ದೀವಿ. Thank you.
ನಿಮ್ಮ ಪರಿಚಯ ಹೇಳ್ಬಿಟ್ಟು ನೀವು ಇಲ್ಲಿ ಯೋಗ ಕೇಂದ್ರದಿಂದ ನಿಮಗೆ ಇಲ್ಲಿ ಬಂದಾಗ್ಲಿಂದ ಆಗಿರೋಂಥ ಉಪಯೋಗನ, ಶ್ರೀಮತಿ ಯೋಗ ಕೇಂದ್ರದ ಉಪಯೋಗ.
ನನ್ನ ಹೆಸರು ಮಂಗಳ ಅಂತ. ನಾನು 7 ವರ್ಷದಿಂದ ಬರ್ತಾ ಇದ್ದೀನಿ. ಅಂದರೆ ಕಂಟಿನ್ಯೂಸ್ ಆಗಿ ಬರೋಕ್ಕಾಗಲಿಲ್ಲ ನನಗೆ. ಮಧ್ಯೆ ಮಧ್ಯೆ ಗ್ಯಾಪ್ ಗ್ಯಾಪ್ ತುಂಬ ಆಯಿತು. ಗ್ಯಾಸ್ಟ್ರಿಕ್ ಇತ್ತು ಮತ್ತು ಹೊಟ್ಟೆ ನೋವಿತ್ತು. ಅದರಿಂದ ಅಲೋವೆರಾ ಜ್ಯೂಸ್ ಎಲ್ಲ ಕುಡೀರಿ ಅಂತ ಮೇಡಮ್ ಹೇಳಿದ್ರು. ಔಷಧಿ ಎಲ್ಲ ಹೇಳ್ಕೊಟ್ರು. ಸ್ವಲ್ಪ ಯೋಗದ ಜೊತೆ ಅದು ಪ್ರಾಣಾಯಾಮ ಎಲ್ಲ ಹೇಳ್ಕೊಟ್ರು. ಅದರಿಂದ ತುಂಬ ಉಪಯೋಗ ಆಯಿತು. ಈಗ ಪರವಾಗಿಲ್ಲ, ಸ್ವಲ್ಪ ಉರಿ ಎಲ್ಲ, ಗಂಟ್ಲು ಉರಿ ಎಲ್ಲ ಕಡಿಮೆ ಆಗಿದೆ ಈಗ.
ನಮಸ್ಕಾರ. ಮಹಿಳಾ ದಿನಾಚರಣೆ ಶುಭಾಶಯಗಳು. ಮತ್ತೆ ನೀವು ಈ ಶ್ರೀಮತಿ ಯೋಗ ಕೇಂದ್ರಕ್ಕೆ ಎಷ್ಟು ದಿವಸದಿಂದ ಬರ್ತಾ ಇದ್ದೀರಾ ಮತ್ತೆ ನಿಮ್ಗೆ ಇದರಿಂದ ಏನು ಉಪಯೋಗ ಆಯಿತು ಅನ್ನೋದು?
ನನ್ನ ಹೆಸರು ಲತಾ ಅಂತ, ಸರಸ್ವತಿಪುರದಿಂದ ಬರ್ತಾ ಇದ್ದೀನಿ. ಇಲ್ಲಿ ಬಂದು ನಾನು 2 ಇಯರ್ಸ್ ಆಯಿತು. ಮಧ್ಯೆ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಇದೆ, ಊರಿಗೆ ಹೋಗ್ಬಿಟ್ಟು. ಮತ್ತು ಇಲ್ಲಿ ಬಂದ ಮೇಲೆ ನಾನು ಯೋಗ ತುಂಬ ಕಲ್ತ್ಕೊಂಡೆ. ಇನ್ನೊಂದು, ನಾನು ಎಷ್ಟು ಮನೆಯಿಂದ ಲೋವಾಗಿ ಮೂಡು ಲೋವಾಗಿ ಬಂದರೂ ಇಲ್ಲಿ ಮೇಡಮ್ ಪಾಸಿಟಿವ್ ಆಗಿ ನನ್ನ ಶೇಪಪ್ ಮಾಡಿ, ಮೋಟಿವೇಶನ್ ಮಾಡಿ, ಆ ಥರ ಎಲ್ಲ ಇರಬಾರ್ದು ಅಂತ ಹೇಳಿ ನನ್ನ ಒಂದು ಲೆವೆಲ್ ತಂದು ನನಗೆ ಬ್ರೀತಿಂಗ್ ಎಕ್ಸಸೈಸ್ ಎಲ್ಲ ಚೆನ್ನಾಗಿ ಹೇಳ್ಕೊಟ್ಟು ಇವಾಗ ತುಂಬ ಚೆನ್ನಾಗಿ ನಾನು ಫೀಲ್ ಮಾಡ್ತೀನಿ. ನಾನು ಮತ್ತು ಮನೆಯಲ್ಲಿರೋ ಸಾಮಾನು ಇಟ್ಕೊಂಡು ಹೆಂಗೆಂಗೆ ಏನೇನು ಉಪಯೋಗ, ಒಂದೊಂದು ಇಂಡಿವಿಜುವಲ್ ಅಟೆನ್ಷನ್ ಒಬ್ರೊಬ್ರು, ನನಗೂ ಮಾತ್ರ ಇಲ್ಲ, ಎಲ್ರಿಗೂ ಇಂಡಿವಿಜುವಲ್ ಅಟೆನ್ಷನ್ ಕೊಟ್ಟು ಒಬ್ರೊಬ್ರನ್ನ ಕರೆಕ್ಟ್ ರೀತಿಲಿ ದಾರಿಗೆ ತಂದುಕೊಟ್ಟು ಇವಾಗ ಎಲ್ರಿಗೂ ಒಂದು ಯೋಗ ಇವರಿಂದ ಎಲ್ಲ ಉಪಯೋಗ ಆಗಿದೆ. ತುಂಬ ಖುಷಿಯಾಗಿದೆ.
ನಮಸ್ಕಾರ.
ನಮಸ್ಕಾರ.
ನಿಮ್ಮ ಪರಿಚಯ ಜೊತೆಗೆ ಶ್ರೀಮತಿ ಯೋಗ ಕೇಂದ್ರದ ಬಗ್ಗೆ ನಿಮ್ಗೇನೆ ನಿಮ್ಮ ಜೀವನದಲ್ಲಿ ಏನೇನು ಉಪಯೋಗಗಳಾಯ್ತು ಅದರಿಂದ ಅನ್ನೋದನ್ನು ಸ್ವಲ್ಪ ಹೇಳಿ.
ನನ್ನ ಹೆಸರು ರೇಣುಕಾ ಅಂತ. ಇಲ್ಲೇ ಸರಸ್ವತಿಪುರದಿಂದ ಬರ್ತಾ ಇದ್ದೀನಿ. ನಾನು ಬಂದಾಗಲೇ 2 ವರ್ಷದ ಮೇಲೆ ಆಗಿದೆ. ನನಗೂ ಎಲ್ಲ ಇಂಪ್ರೂವ್ ಆಗೈತೆ. ನನಗೆ ತುಂಬ ಮಂಡಿ ನೋವು, ಸ್ವಲ್ಪ ಮೈ ಕೈ ಎಲ್ಲ ನೋವು ಈ ಥರ ಬರೋದು, ಸ್ವಲ್ಪ ಟೆನ್ಷನ್ನು ಇರೋದು ಯಾವಾಗಲೂ, ಅದೆಲ್ಲ ನಾರ್ಮಲಾಗಿ ಬಂದೈತೆ. ಆಮೇಲೆ ನಿದ್ರೆ ಬರ್ತಿರ್ಲಿಲ್ಲ. ನಿದ್ರೆನು ಈ ಪ್ರಾಣಾಯಾಮ ಅದರಿಂದೆಲ್ಲ ಪರವಾಗಿಲ್ಲ. ಆಮೇಲೆ ನನಗೆ ಕಷಾಯ ಮಾಡ್ಕೊಂಡು ಕುಡಿಯೋಕ್ಕೆ ಹೇಳಿದ್ದಾರೆ. ಧನಿಯಾ, ಜೀರಿಗೆ ಅದೆಲ್ಲ ಮಾಡಿ ಕುಡಿತಾ ಇರ್ತೀನಿ ಡೈಲಿ. ಪರವಾಗಿಲ್ಲ, ಎಲ್ಲದರಲ್ಲೂ ಇಂಪ್ರೂವ್ ಆಗಿದ್ದೀನಿ, ಬರ್ತಾ ಇದ್ದೀನಿ.
ಧನ್ಯವಾದ.